ಗೆಳೆಯರೆ, ಸಾವಯವ ತರಕಾರಿ ಬೆಳೆಗಾರರಿಗೆ ಮಾರುಕಟ್ಟೆ ಒದಗಿಸಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿಗಳ ಆದಾಯವನ್ನು ಮಾಡಿಕೊಡುತ್ತಿರುವ ನೆಲಮಂಗಲ ತಾಲೂಕಿನ ಕೆಂಪಲಿಂಗನಹಳ್ಳಿಯ ಶಿವಗಂಗಾ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಕಂಪನಿ ಶ್ರೀಯುತ ಹನುಮಂತರಾಜು ಅವರ ನೇತೃತ್ವದಲ್ಲಿ ಮುನ್ನೂರ ಐವತ್ತಕ್ಕೂ ಹೆಚ್ಚಿನ ತುಂಡು ಭೂಮಿಯ ರೈತರಿಗೆ ಆಶ್ರಯ ತಾಣವಾಗಿದೆ. ರಾಜ್ಯದಲ್ಲಿಯೇ ಒಂದು ಮಾದರಿ ಸೊಸೈಟಿಯಾಗಿದೆ ಎಂದು ಹೇಳಬಹುದಾಗಿದೆ. ನೂರಕ್ಕೆ ನೂರರಷ್ಟು ಸಾವಯವ ಪದ್ಧತಿಯಲ್ಲಿ ಒಂದು ಎಕರೆ, ಎರಡು ಎಕರೆ ಭೂಮಿ ಹೊಂದಿರುವ ರೈತರು ತರಕಾರಿಯನ್ನು ಬೆಳೆದು ಬೆಳಗಿನ ಜಾವ ಮೂರು ಗಂಟೆಯಿಂದಲೇ ಸೊಸೈಟಿಗೆ ತರಿಸುತ್ತಾರೆ. ಎಂಟರಿಂದ ಹತ್ತು ಗಂಟೆ ಸುಮಾರಿಗೆ ಹತ್ತಾರು ಟೆಂಪೋಗಳಲ್ಲಿ ಬೆಂಗಳೂರಿನ ಸಾವಯವ ಮಳಿಗೆಗಳಿಗೆ ತಲುಪಿಸಲಾಗುತ್ತದೆ. ಬೆಂಗಳೂರಿನ ಗ್ರಾಹಕರಿಗೆ ವಿಷಮುಕ್ತ ತರಕಾರಿಯನ್ನು ಸರಬರಾಜು ಮಾಡಲಾಗುತ್ತಿದೆ. ಕಳೆದ ಒಂದು ದಶಕದಿಂದ ನಿರಂತರವಾಗಿ ಈ ಜವಾಬ್ದಾರಿ ಹೊತ್ತಿದ್ದ ಶ್ರೀಯುತ ಹನುಮಂತರಾಜು ಅವರ ಕಾರ್ಯವನ್ನು ಎಷ್ಟು ಹೊಗಳಿದರೂ ಕಡಿಮೆಯೇ ಎಂದು ಹೇಳಬಹುದಾಗಿದೆ. ಈ ವಿಡಿಯೋದಲ್ಲಿ ರುದ್ರೇಶ್ ಎಂಬ ಯುವಕ ಯುವ ಕೃಷಿಕ ಶಿವಗಂಗಾ ಸೊಸೈಟಿಯ ಸದಸ್ಯನಾಗಿದ್ದು ಒಂದು ಎಕರೆಯಲ್ಲಿ ಆತ ಮಾಡುವ ಆದಾಯವನ್ನು ತಿಳಿದುಕೊಳ್ಳೋಣ ಬನ್ನಿ.
ಸಣ್ಣ ಹಿಡುವಳಿಯಲ್ಲಿ ತರಕಾರಿ ಕೃಷಿ ಮಾಡಿ ತಿಂಗಳಿಗೆ ಲಕ್ಷ ರೂಪಾಯಿ ಗಳಿಸುತ್ತಿರುವ ನೆಲಮಂಗಲದ ರೈತ ರುದ್ರೇಶ್. ಬೆಂಗಳೂರು ನಗರಕ್ಕೆ ಸಮೀಪದಲ್ಲಿರುವ ನೆಲಮಂಗಲ ತಾಲೂಕಿನ ಹುಣಸೆಘಟ್ಟ ಪಾಳ್ಯದ ರೈತ ರುದ್ರೇಶ್ ತರಕಾರಿ ಕೃಷಿಯಲ್ಲೇ ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾರೆ. ರುದ್ರೇಶ್ ಅವರಿಗೆ ಇರುವುದು ಒಂದು ಎಕರೆ ಭೂಮಿ ಮಾತ್ರ. ಅದರಲ್ಲೇ ಅವರು ಗುಂಟೆವಾರು ಲೆಕ್ಕದಲ್ಲಿ ತಾಕುಗಳನ್ನು ಪ್ರತ್ಯೇಕಿಸಿ ಹಂತ ಹಂತವಾಗಿ ಫಸಲು ಕೈಗೆ ಬರುವ ರೀತಿಯಲ್ಲಿ ತರಕಾರಿ ಕೃಷಿ ಬೆಳೆಗಳ ಸಂಯೋಜನೆ ಮಾಡಿಕೊಂಡಿದ್ದಾರೆ. ಸೌತೆಕಾಯಿ, ಹಸಿಮೆಣಸು, ಟೊಮೆಟೊ, ಗೆಣಸು, ನವಿಲುಕೋಸು, ಹೀರೆಕಾಯಿ, ಹಾಗಲಕಾಯಿ, ವಿವಿಧ ಬಗೆಯ ಸೊಪ್ಪುಗಳು, ಹೀಗೆ ದಿನನಿತ್ಯದ ಬಳಕೆಗೆ ಬೇಕಾಗುವ ಎಲ್ಲ ತರಕಾರಿ ಬೆಳೆಗಳು ಇವರ ಒಂದು ಎಕರೆ ಪ್ರದೇಶದಲ್ಲಿವೆ. ಎಲ್ಲವನ್ನೂ ವ್ಯವಸ್ಥಿತವಾಗಿ ನಿಯೋಜಿಸಿಕೊಂಡು ದಿನವಹಿ ಫಸಲು ಕೈಗೆ ಬರುವ ರೀತಿಯಲ್ಲಿ ಜೋಡಿಸಿಕೊಂಡಿದ್ದಾರೆ. ಇವರದು ಸಂಪೂರ್ಣ ಸಾವಯವ ಕೃಷಿ. ರಸಗೊಬ್ಬರಗಳ ಬಳಕೆ ಇಲ್ಲ. ತಿಪ್ಪೆಗೊಬ್ಬರ, ಹೊಂಗೆ, ಹಿಂಡಿಗಳನ್ನು ಗೊಬ್ಬರವಾಗಿ ಬಳಸುತ್ತಾರೆ. ಸಂಚಾರಿ ಕುರಿ ಮಂದೆ ನಡೆಸುವ ಕುರಿಗಾಹಿಗಳು ವರ್ಷಕ್ಕೊಮ್ಮೆ ಬಂದು ಇವರ ಜಮೀನಿನಲ್ಲಿ ಒಂದು ವಾರ ಬೀಡು ಬಿಡುತ್ತಾರೆ. ಆಗ ಭೂಮಿಗೆ ಸಾಕಷ್ಟು ಗೊಬ್ಬರ ಸಿಗುತ್ತದೆ. ಕೆಂಪಲಿಂಗನಹಳ್ಳಿಯಲ್ಲಿರುವ ಶಿವಗಂಗಾ ಸಾವಯವ ತರಕಾರಿ ಬೆಳೆಗಾರರ ಒಕ್ಕೂಟ ಎಂಬ ಎಫ್ ಪಿ ಒ ಸದಸ್ಯರಾಗಿರುವ ಇವರಿಗೆ ಮಾರುಕಟ್ಟೆ ಸಮಸ್ಯೆ ಇಲ್ಲ. ತಾವು ಬೆಳೆದ ಎಲ್ಲ ತರಕಾರಿಗಳನ್ನು ಈ ಸಂಘಕ್ಕೆ ಕಳುಹಿಸುತ್ತಾರೆ. ದಿನವಹಿ ತರ ಯಾವ ತರಕಾರಿ ಇದೆ ಎಂಬುದನ್ನು ಆಧರಿಸಿ ಶಿವಗಂಗಾ ಸಂಘದವರು ಕೊಡುವ ಆರ್ಡರ್ ಮೇರೆಗೆ ತರಕಾರಿ ಬೆಳೆಗಳನ್ನು ಪೂರೈಸುತ್ತಾರೆ. ಶನಿವಾರ ಒಂದು ದಿನ ಹೊರತುಪಡಿಸಿ ಉಳಿದೆಲ್ಲ ದಿನ ಶಿವಗಂಗಾ ಸಂಸ್ಥೆ ಕೆಲಸ ಮಾಡುತ್ತದೆ ಮತ್ತು ಪ್ರತಿದಿನ ಇವರು ತಮ್ಮ ಹೊಲದ ತರಕಾರಿ ಬೆಳೆಗಳನ್ನು ಕಟಾವು ಮಾಡಿ ಫ್ರೆಶ್ ಆಗಿ ಸಂಘಕ್ಕೆ ರವಾನೆ ಮಾಡುತ್ತಾರೆ.
ವಾರ್ಷಿಕವಾಗಿ ಮಳೆಗಾಲದ ತಿಂಗಳುಗಳಲ್ಲಿ ಫಸಲು ಕಡಿಮೆ ಇರುತ್ತದೆ. ಉಳಿದೆಲ್ಲ ತಿಂಗಳುಗಳಲ್ಲಿ ತರಕಾರಿ ಫಸಲು ಭರಪೂರ ಕೈಗೆ ಸಿಗುತ್ತದೆ. ಸಂಘಕ್ಕೆ ರವಾನೆ ಮಾಡಿದ ತರಕಾರಿಗೆ ಹತ್ತು ದಿನಕ್ಕೊಮ್ಮೆ ಲೆಕ್ಕಾಚಾರ ಮಾಡಿ ಹಣ ಪಡೆಯುತ್ತಾರೆ. ತರಕಾರಿ ಬೆಳೆಯನ್ನೇ ಅವಲಂಬಿಸಿರುವ ಇವರು ಬೇರಾವ ಕೃಷಿಯನ್ನು ಮಾಡಿಲ್ಲ. ತರಕಾರಿ ವಾಣಿಜ್ಯ ಬೆಳೆಯಾದ ಕಾರಣ ಉತ್ತಮ ಆದಾಯ ಸಿಗುತ್ತಿದೆ. ತಿಂಗಳಿಗೆ ಇವರಿಗೆ ಒಂದೂವರೆ ಲಕ್ಷ ರೂಪಾಯಿಯಷ್ಟು ವರಮಾನ ಒಂದು ಎಕರೆಯಿಂದ ಸಿಗುತ್ತಿದೆ. ಪ್ರತಿ ವರ್ಷ ನವೆಂಬರ್ನಿಂದ ಮಾರ್ಚಿ ತನಕ ಬಂಪರ್ ಫಸಲು ಕೈಗೆ ಸಿಗುತ್ತದೆ ಮತ್ತು ಆದಾಯವೂ ಹೆಚ್ಚಿರುತ್ತದೆ. ನೀರಾವರಿ ವಿಚಾರದಲ್ಲಿ ಇವರಿಗೆ ಸಮಸ್ಯೆ ಇದೆ. ಸಾವಿರದ ನೂರು ಅಡಿಯಾಳಕ್ಕೆ ಬೋರ್ ಕೊರೆಸಿದರೂ ನೀರು ಸಿಗಲಿಲ್ಲ. ಹಲವಾರು ಬೇರೆ ಬೇರೆ ಕಡೆಗಳಲ್ಲಿ ಪ್ರಯತ್ನ ಮಾಡಿದ ನಂತರ ಇದೀಗ ಅಲ್ಪ ಪ್ರಮಾಣದ ನೀರು ಕೊಳವೆ ಬಾವಿ ಮೂಲಕ ಸಿಗುತ್ತಿದೆ. ಅದನ್ನೇ ಸದ್ವಿನಿಯೋಗ ಮಾಡಿಕೊಂಡು ತರಕಾರಿಯನ್ನು ಬೆಳೆಯುತ್ತಿದ್ದಾರೆ. ಹೊಸಕೋಟೆಯಲ್ಲಿ ರಾಜ್ಯೋತ್ಸವ ಸಮಾರಂಭದಲ್ಲಿ ಇವರಿಗೆ ಸನ್ಮಾನ ಮಾಡಲಾಗಿತ್ತು. ಅದರ ಹೊರತಾಗಿ ಬೇರೆ ಯಾವ ಸನ್ಮಾನಗಳೂ ಆಗಿಲ್ಲ. ತಮ್ಮ ಬಿಡುವಿಲ್ಲದ ದುಡಿಮೆಯ ನಡುವೆ ಇವರಿಗೆ ಸನ್ಮಾನಗಳ ಪರಿವೆಯೇ ಇಲ್ಲವಾಗಿದೆ. ಕಡಿಮೆ ಜಮೀನು ಹೊಂದಿದ್ದರೂ ತರಕಾರಿ ಬೆಳೆಗಳ ಮೂಲಕ ಆರ್ಥಿಕ ಸ್ವಾವಲಂಬನೆ ಮತ್ತು ನೆಮ್ಮದಿಯ ಬದುಕನ್ನು ಕಟ್ಟಿಕೊಂಡಿರುವ ರುದ್ರೇಶ್ ಇಂದಿನ ಯುವಕರಿಗೆ ಮಾದರಿಯಾಗಿದ್ದಾರೆ. ಕೃಷಿಗೆ, ಅದರಲ್ಲೂ ತರಕಾರಿ ಕೃಷಿ ಮಾಡಲು ಮುಂದಾಗುವವರಿಗೆ ಇವರೊಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿದ್ದಾರೆ. ಆಸಕ್ತರು ಇವರ ಅನುಭವ ಪ್ರಯೋಜನ ಪಡೆದುಕೊಳ್ಳಬಹುದು. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya media.